ಅಲ್ಲ, ಸರಿಯಾದ ಸಮಯಕ್ಕೆ ಬರ್ತೀನಿ ಅಂತ ಹೇಳಿದ ಈ ಅರವಿಂದ್ ಎಷ್ಟೊತ್ತಾದ್ರೂ ಇನ್ನು ಯಾಕೆ ಬರ್ಲಿಲ್ಲ? ಓಹೋ, ನನಗೋಸ್ಕರ ಕಾದು ಕಾದು ಬೇಜಾರಾಗಿ ಮನೆಗೆ ಹೋಗಿರ್ಬೋದಾ? ಖಂಡಿತ ಇಲ್ಲ. ನನಗೋಸ್ಕರ 10 ನಿಮಿಷ ಅಲ್ಲ, 10 ವರ್ಷ ಬೇಕಾದ್ರೂ ಕಾಯ್ತಾನೆ ನನ್ನ ಅರವಿಂದ್. ಹೋಗ್ಲಿ, ನಾನೇ ಹೋಗಿ ಕರ್ಕೊಂಡು ಬಂದ್ರಾಯ್ತು.
What a surprise! ಇದೇನಿದು, ರೆಕ್ಕೆ ಬಲಿತ ಹಕ್ಕಿಯಂತೆ ಹಾರಾಡುತ್ತಾ ಅವಸರದಿಂದ ಆತುರಪಟ್ಟು ಎಲ್ಲಿಗೋ ಹೊರಟಿರ್ಬೇಲ್ಲ? ಎಲ್ಲಿಗೆ ನಿನ್ನ ಪಯಣ? ಅರಗಿಣಿಯ ಅಂತರಂಗದಲ್ಲಿ ಬಯಸಿದ ಹಕ್ಕಿ ತಕ್ಕ ಸಮಯಕ್ಕೆ ಬರಲಾರದು ಕಂಡು ದಿಕ್ಕು ತಪ್ಪಿ ಹೊರಟಿರುವೆಯಾ? ಅಥವಾ ಅಮೃತದ ಸವಿಜಯನನ್ನು ಸವಿಯಲು ಬಾರದ ದುಂಬಿಯ ದಾರಿಯ ಕಾಯ್ದು ದಿಕ್ಕೆಟ್ಟು ಕಂಗಾಲಾಗಿರುವೆಯಾ? ಹೇ, ಇದಕ್ಕಾಗಿ ನೀನು ಯೋಚಿಸುವ ಅವಶ್ಯಕತೆ ಇಲ್ಲ. ಬಯಸಿ ಬೇಡುವ ಮುನ್ನವೇ ಕಲ್ಪವೃಕ್ಷವಾಗಿ ಬಂದಿರೋ ಈ ಹಕ್ಕಿನ ದಿಕ್ಕು ಯಾಕೆ? ನಿನ್ನ ಪ್ರೀತಿಯ ಪರಿಮಳದ ಸವಿಯನ್ನು ಸವಿಯಲು ಬಂದ ಈ ಹಕ್ಕಿಯನ್ನ ಕಂಡು ನಿನ್ನ ಮನದಲ್ಲೇನಾದರೂ ಭಯ ಹುಟ್ಟಿದೆ?
ಭಯ ಅದು ನಿನ್ನನ್ನ ನನಗ್ ನೋಡಿ ಸಾಧ್ಯನೇ ಇಲ್ಲ. ಭಯ ಪಡ್ಲಿಕ್ಕೆ ಇದೇನು ದಿಕ್ಕಿಲ್ಲದ ಹಕ್ಕಿ ಅಲ್ಲ, ಮಾನವಂತರ ಮನೆ ಹಕ್ಕಿ. ಹೆತ್ತವರ ಆಶಯದಲ್ಲಿ ಅನ್ನ ತಿಂದು ಬದುಕಿದ ಬಲವುಳ್ಳ ಹಕ್ಕಿ ನಾನು. ಅಷ್ಟಲ್ಲ ಮಿಸ್ಟರ್ ಮಹೇಶ್, ಆಕಾಶದಲ್ಲಿ ಹಾರಾಡುತ್ತಿರುವ ಹಕ್ಕಿಗಳ ರೆಕ್ಕೆಗಳನ್ನ ಕತ್ತರಿಸುವ ನಿಮ್ಮಂತ ರಣಹದ್ದುಗಳ ಕೈಯನ್ನೇ ಕತ್ತರಿಸುವ ಹಠಮಾರಿ ಹಕ್ಕಿ ನಾನು. ಮಿಸ್ಟರ್ ಮಹಂತೇಶ್, ನಾನು 3 ವರ್ಷದಿಂದ ನೋಡ್ತಾ ಇದ್ದೀನಿ, ಮಾತು ಮಾತಿಗೂ ನಿನ್ನನ್ನು ಆಧೀನದಲ್ಲಿ ಇಟ್ಕೊಳ್ಳಿಕ್ಕೆ ಪ್ರಯತ್ನ ಪಡ್ತಾ ಇದ್ದೀಯಾ, ಹೆಜ್ಜೆ ಹೆಜ್ಜೆಗೂ ನಿನ್ನನ್ನು ಸ್ವಾಧೀನದಲ್ಲಿ ಇಟ್ಕೊಳ್ಳಿಕ್ಕೆ ಪ್ರಯತ್ನ ಪಡ್ತಿದ್ದೀಯಾ. ಯಾಕಿಂತ ದುರಾಸೆ? ಹೆಣ್ಣು ಅಂದ್ರೆ ಏನಂತ ತಿಳಿದುಕೊಂಡಿದ್ದೀರಿ? ನಿಮ್ಮಂತಹ ಕಾಮಕರ ಗೊಂಬೆ ಅಂತ ತಿಳಿದುಕೊಂಡಿದ್ದೀರೋ ಅಥವಾ ಕಾಲಿನ ಬಿಸಾಕುವ ಮಣ್ಣಿನ ಧೂಳು ಅಂತ ತಿಳಿದುಕೊಂಡಿದ್ದೀರಾ?
ಏ ಅಂಬಿಕಾ, ನನ್ನ ದೃಷ್ಟಿಯಲ್ಲಿ ನಿನ್ನಂಥ ಯೌವನ ತುಂಬಿರೋ ಹೆಣ್ಣುಗಳೆಂದರೆ ಪವಿತ್ರ ಪಾತ್ರೆಯಲ್ಲಿ ತುಂಬಿಟ್ಟಿರೋ ಬೆಣ್ಣೆ ಇದ್ದ ಹಾಗೆ. ಈ ಬೆಣ್ಣೆ ಅಂತ ಹೆಣ್ಣು 3 ವರ್ಷಗಳ ಹಿಂದೆ ನನ್ನ ಕಣ್ಣಿಗೆ ಹಾಲಾಗಿ ಕಂಡಿತ್ತು. ಆ ಹಾಲನ್ನು ಕುಡಿಯಬೇಕೆಂಬ ಹಂಬಲ ನನ್ನ ಮನದಲ್ಲಿ ಹುಟ್ಟಿಕೊಂಡಿತ್ತು. ಆದ್ರೆ ನಿನ್ನ ಪ್ರಿಯಕರ ನಿನ್ನ ಮನದಲ್ಲಿ ಪ್ರೀತಿ ಎಂಬ ಬೀಜವನ್ನು ಬಿತ್ತಿ ಆ ಹಾಲಿಗೆ ಹೆಪ್ಪು ಬಿಟ್ಟ. ಆಗ ನೀನು ಮೊಸರಿನಿಂದ ಬೆಣ್ಣೆಯಾದೆ. ಸರಿ, ಈ ಬೆಣ್ಣೆನ ತಿನ್ನಬೇಕೆಂಬ ಆಸೆಯಿಂದ ರಸಿಕನಾಗಿ ಬಂದಿರುವೆ. ಈ ಹೊತ್ತನ್ನ ನಾನೇನಾದ್ರೂ ಮಿಸ್ ಮಾಡ್ಕೊಂಡ್ಬಿಟ್ರೆ ಮತ್ತೆ ನೀನು ತುಪ್ಪವಾಗಿ ದೇವರಿಗೆ ಮೀಸಲಾಗುವೆ.
I don't want to miss this chance, Miss Ambika.
ಆಹಾ,
That's why ಈ ಬೆಣ್ಣೆನ ತಿನ್ನಬೇಕೆಂಬ ಹಠದಿಂದ ರಸಿಕನಾಗಿ ಬಂದಿರುವೆ. ನೀನ್ ಇದಕ್ಕೆ ಅವಕಾಶ ಮಾಡಿಕೊಟ್ರೆ ಸರಿ, ಇಲ್ಲ ಅಂತಂದ್ರೆ ಈ ಬೆಣ್ಣೆನ ಕದ್ದು ತಿನ್ನೋ ಕಟುಕ ನಾನಾಗಬೇಕಾಗುತ್ತದೆ.
ಏನಿನ ಬಟ್ಟೆ ಬೆದರಿಕೆಗೆ ಅಂಜುವ ಹೆಣ್ಣು ನಾನಲ್ಲ. ಕದ್ದು ತಿನ್ನುವ ಕಳ್ಳು ಬೇಕು ನೀನಾದ್ರೆ ಬೆಣ್ಣೆ ಮುಚ್ಚಿದ ಪಾತ್ರೆ ಬಲು ಭದ್ರವಾಗೇ ಇದೆ. ಬಾಯಿಗೆ ಬಾರದ ಬೆಣ್ಣೆಗೆ ಕೈ ಹಾಕಿದ್ದೆ ಆದ್ರೆ ಕೈಗೆ ಸಿಗೋದು ಬೆಣ್ಣೆ ಅಲ್ಲ, ಮೈ ತುಂಬ ಬೆತ್ತದ ಬಳೆಗಳು.
ಮುಚ್ಚು ಬಾಯಿ ಹುಚ್ಚು ಹೆಣ್ಣೆ, ನನ್ನ ಇಚ್ಛೆಯನ್ನ ನೀನು ತುಚ್ಛವಾಗಿ ಕಂಡಿದೆ ಆದ್ರೆ ನಿನ್ನ ಯೌವನದ ಅಂಗಳದಲ್ಲಿರುವ ಅಂದ ಚಂದವನ್ನ ನಾನು ಮಂಗವಾಗಿ ಕೆಡಿಸಬೇಕಾಗುತ್ತದೆ. ಈ ಮಂಗ ನಿನ್ನ ನಂದನವನಕ್ಕೆ ಕಾಲಿಡೋಕ್ಕಿಂತ ಮುಂಚೆ ನನ್ನ ಇಚ್ಛೆನ ಈಡೇರಿಸಿಕೊಳ್ಳಕ್ಕೆ ಅವಕಾಶ ಮಾಡಿಕೊಟ್ರೆ ಸರಿ, ಇಲ್ಲ ನನ್ನ ಇಚ್ಛೆನ ಈಡೇರಿಸಿಕೊಳ್ಳೋ ಛಲ ನನಗ್ ಚೆನ್ನಾಗ್ ಗೊತ್ತು.
ಏಯ್, ನಿನ್ನ ಜನ್ಮಕ್ಕಿಷ್ಟು ಬೆಂಕಿ ಹಾಕ. ಇಚ್ಛೆ ಇಲ್ಲದ ಹೆಣ್ಣನ್ನ ತುಚ್ಛ ಕಾರ್ಯಕ್ಕೆ ಕೈ ಹಾಕಿದೆ ಆದ್ರೆ ನಿನ್ನ ರುಂಡ ಮುಂಡದಿಂದ ಕೊಂಡೊಯ್ಯಬೇಕಾಗಿತ್ತು ಜೋಕೆ. ಮಂಗನಂತೆ ಮಂಗನಂತೆ ಹಾರಾಡಿದೆ ಆದ್ರೆ ಚಂಡಿ ಚಾಮುಂಡಿಯಾಗಿ ನಿನ್ನ ರಕ್ತವನ್ನು ಕುಡಿಯುವ ರಕ್ತಾಕ್ಷಿ ನಾನಾಗಬೇಕಾಗಿತ್ತು. ಒಲೆಯಲಾರದ ಹೆಣ್ಣನ್ನ ಕೆಣಕೋದ ಒಂದೇ, ಹುತ್ತದಲ್ಲಿರುವ ಹಾವನ್ನು ಕೆಣಕೋದು ಒಂದೇ. ಮದ ತುಂಬದ ಮಂಗನಂತಿರುವ ನಿನಗೆ ಮುನ್ನೆಚ್ಚರಿಕೆ ಕೊಡ್ತಾ ಇದ್ದೀನಿ, ಎಚ್ಚರ, ಎಚ್ಚರದಿಂದ ಬದುಕು ಅಂತ.
ಅಂಬು, ಅಂಬಿಕಾ, ಈ ನಿನ್ನ ಎಚ್ಚರ, ಉಪದೇಶ, ತತ್ವದ ಮಾತುಗಳು ನನ್ನ ಚಪ್ಪಲಿಯ ಸಮಾನ. ನನ್ನ ಬಯಕೆಯಲ್ಲಿ ಬಂದಿರೋ ಹೆಣ್ಣು ಅದೆಷ್ಟೇ ಹಠಮಾರಿ ಆದ್ರೂ ಸರಿ, ಅವಳನ್ನ ಮುಟ್ಟದೆ ಬಿಟ್ಟವನಲ್ಲ ಈ ಮಹಾಂತೇಶ. ಅದಕ್ಕಾಗಿ ನನ್ನ ಕಾಟ ಹೊರಳಿದರೂ ಚಿಂತೆ ಇಲ್ಲ, ನನ್ನ ಹಠವನ್ನು ಮಾತ್ರ ಬಿಟ್ಟುಕೊಡಲಾರೆ. ಹುತ್ತದಲ್ಲಿರೋ ಹಾವನ್ನ ಕೆಣಕಿದರೆ ಅಪಾಯ ಕಟ್ಟಿಟ್ಟ ಬುತ್ತಿ ಎಂಬುದನ್ನು ನಿನ್ನ ತತ್ವದಿಂದ ತಿಳಿದುಕೊಂಡೆ ನಿಜ. ಆದರೆ ಅದೇ ಹಾವಿನ ಹಲ್ಲನ್ನು ಕಿತ್ತು ಪುಂಗಿಯಲ್ಲಿ ನೃತ್ಯ ಮಾಡಿಸುವ ನಿಪುಣತೆ ಈ ಮಹಾಂತೇಶನಲ್ಲಿದೆ. 10 ಹಾವುಗಳ ವಿಷವನ್ನು ನುಂಗಿ ದಕ್ಕಿಸಿಕೊಳ್ಳುವ ಧೈರ್ಯ ನನ್ನ ಮಂತ್ರದಲ್ಲಿರುವಾಗ ನೀನು ಕೇವಲ ಒಂದು ಸಣ್ಣ ಹುಳುವಾಗಿ ಕಾಣುವೆ ನನ್ನ ದೃಷ್ಟಿಯಲ್ಲಿ.
ಏ ಮಹಾಂತೇಶ, ಕಂಡಂತೆ ಮಾತಾಡಿ ನನ್ನ ಕೋಪವನ್ನು ಕೆಂಡದೊಂಡಿಯನ್ನಾಗಿ ಮಾಡಬೇಡ. ಏನಂದ್ರೆ ನೀನು ಹೆಣ್ಣನ್ನ ಸಣ್ಣ ಜಾತಿ ಹುಳು ಅಂತ ಭಾವಿಸಿದ್ಯಾ? ಹೆಣ್ಣಿಗಾಗಿ ಎಂತೆಂತ ಯುದ್ಧಗಳು ನಡೆದು ಹೋಗಿದ್ದಾವೆ ಅದು ನಿನಗೆ ಗೊತ್ತೇನು? ಭಾರತದ ಭೂಪಟದ ಇತಿಹಾಸವನ್ನ ಒಮ್ಮೆ ತಿರುಗಿ ನೋಡು, ಹೆಣ್ಣಿಗಾಗಿ ಎಂತೆಂತ ಯುದ್ಧಗಳು ನಡೆದಿದ್ದಾವೆ ಅಂತ. ವಿಶ್ವಾಮಿತ್ರ ಮೇನಕೆ ಎಂಬ ಹೆಣ್ಣಿಗಾಗಿ ಮರಣಮುಖಕ್ಕೆ ಹೋದ.
ಏನು ಶ್ರೇಷ್ಠ ಶಿವನ ಭಕ್ತನೆನ್ಸಿಕೊಂಡಿರುವ ಆ ರಾವಣ ಸೀತೆ ಎಂಬ ಹೆಣ್ಣಿಗಾಗಿ ಮಣ್ಣು ಮಣ್ಣು ಮುಕ್ಕಿ ಹೋದ. ಇನ್ನು ಈ ಹೆಣ್ಣಿಗಾಗಿ ಎಂತೆಂತವರು ಮಣ್ಣು ಮುಕ್ಕಿ ಹೋಗಿದ್ದಾರೆ. ಇದು ಕಲಿಯುಗ. ಈ ಕಲಿಯುಗದಲ್ಲಿ ಹೊನ್ನು ಐಶ್ವರ್ಯ ಹೆಣ್ಣಿಗಾಗಿ ಮಣ್ಣಲ್ಲಿ ಮಣ್ಣಕ್ಕೆ ಹೋಗಿದ್ದಾರೆ. ಇನ್ನು ನೀನ್ ಯಾವ ಜಾತಿ ಹುಳನೋ? ಹುಟ್ಟಿಸಿದ ಬ್ರಹ್ಮನಿಗೂ ಗೊತ್ತಿಲ್ಲ ಈ ಹೆಣ್ಣಿನ ನನ್ನಾಡಿಗಳು ಎಂಥದ್ದು ಅಂತ. ನಿನ್ನಂಥವನ ಮುಂದೆ ಹೇಳುವ ಅವಶ್ಯಕತೆಯೂ ನನಗಿಲ್ಲ. ಹೋಗೋ ಇಲ್ಲಿಂದ. ಬಸ್ ಆಯ್ತಾ ಕೇಳು.
ಹೊರಟು ಹೋಗಲು ಬಂದಿದ್ದರೆ ನಿನ್ನಂತ ಹರೆಯದ ಹೆಣ್ಣನ್ನ ಹಾದಿಯ ಮೇಲೆ ನಿಲ್ಲಿಸಿ ಮಾತನಾಡಿಸುತ್ತಿರಲಿಲ್ಲ. ಹುಚ್ಚು ಹೆಣ್ಣೆ. ಹೆಣ್ಣಿನ ಇತಿಹಾಸ ಹೇಳುವ ನೀನು ದುರಂತದ ಪುಸ್ತಕದಲ್ಲಿ ಪುರುಷರ ಪೌರುಷದ ಪುಟಗಳನ್ನ ಮರೆತು ತಿರುಗಿರುವೆ. ಪುರುಷ ಕಣ್ಣಿಟ್ಟ ಹೆಣ್ಣಿಗಾಗಿ ತನ್ನ ಸರ್ವಸ್ವವನ್ನೇ ಕಳೆದುಕೊಳ್ಳಲು ಸಿದ್ಧ. ಮನೆ ಮಠ ಆಸ್ತಿ ಪಾಸ್ತಿ ಸರ್ವ ನಾಶವಾದರೂ ಚಿಂತೆ ಇಲ್ಲ. ಇಷ್ಟಪಟ್ಟ ಹೆಣ್ಣನ್ನ ಕಟ್ಟಿಕೊಳ್ಳದಿದ್ದರು ಇಟ್ಟು ಆಳಬೇಕೆಂಬ ಕೆಟ್ಟ ಹಠದವನು ನಾನು. ನೋಡೋ, ನೀನು ಹಠ ಮಾಡಿದಷ್ಟು ಈ ಗಂಟಿನಲ್ಲಿ ಚಟ ಜಾಸ್ತಿ ಆಗುತ್ತಾ ಹೋಗುತ್ತೆ. ನಿನ್ನನ್ನ ಮುಟ್ಟೋ ತನಕ ನನ್ನ ಮನಸ್ಸಿಗೆ ಸಮಾಧಾನ ಇಲ್ಲ.
ಮಾಂತೇಶ್, ಮರೆಯದಿರು ಸುಜ್ಞಾನವನ್ನ. ಒಂದು ಹೆಜ್ಜೆ ಮುಂದಿಟ್ಟು ನೀನೇನ ಮುಟ್ಟಿದ್ಯಾ ಆದ್ರೆ ನನ್ನ ಮೇಲೆ ಆಣೆ ಆಗಿದೆ ನಿನಗೆ. ಸುಡುವ ಅಗ್ನಿಯೊಂದಿಗೆ ಸರಸವಾಡೋದು ತರವಲ್ಲ. ಹದ್ದು ಮೀರಿ ವರ್ತೆ ಮಾಡಿದ್ಯಾ ಆದ್ರೆ ನನ್ನ ಕೈಲಿ ಅಂತ್ಯ ಕಾಣ್ತೀಯ ಮೂರ್ಖ.
ನನ್ನ ಅಂತ್ಯ ಕಾಣುವ ಮುನ್ನ ನನ್ನ ನಾಟಕದ ನಾಂದಿ ಪ್ರಾರಂಭವಾಗಬೇಕಾಗಿದೆ. ತದನಂತರ ಬರುವ ಸನ್ನಿವೇಶಗಳನ್ನು ಎದುರಿಸುವ ಧೈರ್ಯ ನನ್ನಲ್ಲಿದೆ. ನೋಡೋ, ನನ್ನ ನಾಟಕದಲ್ಲಿ ನೀನು ನಾಯಕಿ ಆದ್ರೂ ಸರಿ, ಖಳನಾಯಕಿ ಆದ್ರೂ ಸರಿ, ಒಟ್ಟಿನಲ್ಲಿ ನೀನು ನನಗೆ ಬೇಕು.
ಬೇಡ ಮಾಂತೇಶ್, ಹಠ ಮಾಡಬೇಡ. ಹಠ ಮನುಷ್ಯನಿಗೆ ಒಳ್ಳೇದಲ್ಲ. ಹಠಕ್ಕೆ ಬಿದ್ದು ಅವಮಾನವಾಗ್ತೀಯ.
ಇದು ಮಾತನ್ನ ಹೇಳುವ ಕೇಳುವ ಸಮಯ ಸಂದರ್ಭ ಅಲ್ಲ, ಇದು ನಾವಿಬ್ಬರು ಸರಸವಾಡುವ ಸಂದರ್ಭ.
ಏ, ಕತ್ತೆಗೆ ಲತ್ತೆ ಪೆಟ್ಟು ಬಿದ್ದಾಗ್ಲೇ ಅದರ ಮಹತ್ವ ತಿಳಿತೆ ಅಂದಾಗ ನಿನ್ನಂತವನಿಗೆ ನಾ ಕೊಡೋದು.
ಅಂಬಿಕಾ, ಅಂಬಿಕಾ, ನನ್ನ ಕೆನ್ನೆಯನ್ನ ಮುಟ್ಟಿ ನನ್ನನ್ನ ಮತ್ತಷ್ಟು ರೊಚ್ಚಿಗೆಬ್ಬಿಸಿರುವೆ. ನಾನೀಗ ಹೆಡೆ ತುಳಿದ ಘಟಸರ್ಪ. ಈ ಘಟಸರ್ಪ ಯಾವಾಗ ನಿನ್ನನ್ನ ಕಚ್ಚುತ್ತೋ ಗೊತ್ತಿಲ್ಲ. ನಾನು ಮನಸ್ಸು ಮಾಡಿದರೆ ನಿನ್ನನ್ನ ನಿಂತ ನೆಲದಲ್ಲಿ ಹೂತು ಬಿಡಬಹುದಾಗಿತ್ತು. ಆ ಶಕ್ತಿ ನನ್ನ ಮನೆತನಕ್ಕುಂಟು. 10 ಕೊಲೆಗಳನ್ನು ಮಾಡಿ ದಕ್ಕಿಸಿಕೊಳ್ಳೋ ಧೈರ್ಯ ನನ್ನ ಮನೆತನಕ್ಕುಂಟು. ಆದ್ರೆ ನೀನಿನ್ನು ಏನಕ್ಕೆ ಬದುಕುತ್ತಿದೆ ಗೊತ್ತಾ?
ನಾನು ನಿನ್ನನ್ನ ಇಷ್ಟಪಡ್ತಾ ಇದ್ದೀನಿ ಕಣೆ, ಇಷ್ಟಪಡ್ತಾ ಇದ್ದೀನಿ. ನಿನ್ನನ್ನ ಹುಚ್ಚಿನ ಹಾಗೆ ಪ್ರೀತಿಸ್ತಾ ಇದ್ದೀನಿ. ಆದ್ರೆ ಆದ್ರೆ ಆ ಪ್ರೀತಿ ನನಗೆ ಹೇಳಕ್ ಬರಲ್ಲ ಅಂತ ಈ ರೀತಿಯಾಗಿ ಮಾತಾಡ್ತಾ ಇದೀಯಾ? ಬಿಡಲ್ಲ ಕಣೆ, ಬಿಡಲ್ಲ. ಒಂದಲ್ಲ ಒಂದು ದಿನ ಈ ಘಟ ಸರ್ಪ ನಿನ್ನನ್ನ ಕಚ್ಚದೆ ಸುಮ್ಮನೆ ಬಿಡೋದಿಲ್ಲ. ಆದ್ರೂ ಆದ್ರೂ ನೀ ನನಗೆ ಬೇಕು. ನೀನಂದ್ರೆ ನನಗೆ ಇಷ್ಟ, ನೀನೇ ನನ್ನ ಇಷ್ಟ. ನಿನ್ನ ನಾನು ಹುಚ್ಚನ ಹಾಗೆ ಪ್ರೀತಿಸ್ತಾ ಇದ್ದೀನಿ. ದಿನಾಲು ನಿನ್ ಬಗ್ಗೆ ಕನಸು ಕಾಣ್ತೀನಿ. ನೀ ನನಗೆ ಬೇಕು ಬೇಕು. ನಿನ್ನ ಬಿಟ್ಟು ನಾನು ಬದುಕೋ ಶಕ್ತಿ ಇಲ್ಲ. ನೀನಂದ್ರೆ ನನಗೆ ಇಷ್ಟ ಕಣೆ.